ಕ್ಷೇತ್ರವನ್ನು, ಇಂತಹ ಕ್ಷೇತ್ರದ ಒಳಗಿರುವ ಭಗವಂತನನ್ನು ತಿಳ್ಕೊಳ್ಬೇಕು ಅಂತಾದರೆ ಅದಕ್ಕೆ ಸಾಧನೆಗಳು ಬೇಕು. 20 ಸಾಧನೆಗಳನ್ನು ಕೃಷ್ಣ ಇಲ್ಲಿ ಸಂಗ್ರಹ ಮಾಡಿ ಕೊಡ್ತಾ ಇದ್ದಾನೆ. ನಮಗೆ ಇದೆಲ್ಲ ಭಗವಂತನ ಆವಾಸಕ್ಕೆ ಯೋಗ್ಯವಾದ ಸ್ಥಾನ ಅನ್ನುವ ಅರಿವು ಬರಬೇಕಾದ್ರೆ ನೀವು ನಿಮ್ಮ ಜೀವನದಲ್ಲಿ 20 ಗುಣಗಳನ್ನು ಅಳವಡಿಸಿಕೊಂಡಾಗ ಇದು ಮಾತ್ರ ಕ್ಷೇತ್ರವಾಗಿ ಕಾಣೋಲ್ಲ, ಕಂಡ ಕಂಡದ್ದೆಲ್ಲ ಭಗವಂತನ ಆವಾಸಕ್ಕೆ ಯೋಗ್ಯವಾದ ಕ್ಷೇತ್ರವಾಗಿ ಕಾಣುತ್ತೆ. ಇದು ಬ್ರಹ್ಮಜ್ಞಾನಕ್ಕೆ ಸಾಧನವಾದ 20 ಅಂಶಗಳು. ಅದನ್ನು ಭಗವಂತ ಇಲ್ಲಿ ನಿರೂಪಣೆ ಮಾಡಿದ್ದಾನೆ. ಅದ್ಯಾವುದು? ಅಮಾನಿತ್ವಂ, ಅದಂಬಿತ್ವಂ, ಅಹಿಂಸಾ, ಕ್ಷಾಂತಿ, ಆರ್ಜವಂ, ಆಚಾರ್ಯೋಪಾಸನಂ, ಶೌಚಂ, ಸ್ಥೈರ್ಯಂ, ಆತ್ಮವಿನಿಗ್ರಹ. ಅಮಾನಿತ್ವ, ಅದಂಬಿತ್ವ, ಅಹಿಂಸಾ, ಕ್ಷಾಂತಿ, ಆರ್ಜವಂ, ಆಚಾರ್ಯೋಪಾಸನಂ, ಶೌಚಂ, ಸ್ಥೈರ್ಯಂ, ಆತ್ಮವಿನಿಗ್ರಹ. ಇದು ಅಮಾನಿತ್ವ ಅಂದರೆ ಎಂದು ತನ್ನನ್ನು ತಾನು ಹೊಗಳ್ಕೊಳ್ಬಾರ್ದು. ನಾನು ಅಷ್ಟು ಮಾಡಿದೆ, ನಾನು ಇಷ್ಟು ಮಾಡಿದೆ, ನನ್ನ ಹಾಗೆ ಯಾರು ಮಾಡ್ತಾರೆ, ತನ್ನ ಬಗ್ಗೆ ತಾನೇ ಹೇಳಿ ಹೇಳಿ ಹೇಳ್ಕೊಳ್ಳೋದು, ಅದು ಹೊಗಳ್ಕೊಳ್ಬಾರ್ದು. ಭಾಗವತದಲ್ಲಿಯೂ ಇದೆ ಆತ್ಮಪ್ರಶಂಸಾ ವರ್ಜನ ಅಂತ. ನಮ್ಮನ್ನು ನಾವು ಹೊಗಳ್ಕೊಳ್ಬಾರ್ದು ಅಷ್ಟೇ ಅಲ್ಲ ರೀ, ಯಾರು ಸುಮ್ಮನೆ ನಮ್ಮನ್ನು ಹೊಗಳ್ತಾ ಇದ್ದರೂ ಕೂಡ ಕೇಳಿ ಹಿಗ್ಗಬಾರ್ದಂತ. ಕೆಲವ್ರಿಗೆ ಹೊಗಳ್ತಾ ಇದ್ರೆ ಕೇಳಲಿಕ್ಕೆ ಭಾರಿ ಖುಷಿ, ಒಳ್ಳೆ ಬ್ಲೋ ಹೊಡೆದ ಟೈರ್ ಥರ ಊದು ಬಿಡ್ತಾರೆ. ಇಲ್ಲದ ಗುಣವನ್ನು ಯಾರಾದರೂ ಹೊಗಳಿ ಕೇಳಿಸ್ಕೊಂಡು ಸುಮ್ಮನೆ ಕೂತಿದ್ರೆ ಜನ್ಮಾಂತರದಲ್ಲಿ ಗೂನು ಬೆನ್ನಿನವನಾಗಿ ಹುಟ್ಟಬೇಕಾಗತ್ತೆ. ಯಾರು ನಮ್ಮಲ್ಲಿ ಇಲ್ಲದ್ದೇನಾರು ಹೊಗಳಿದ್ರೆ ಹೇಳಬೇಕು ಅವ್ರಿಗೆ, ಅಯ್ಯಯ್ಯೋ ಅದೆಲ್ಲ ಹೇಳಿಬಿಡಿ, ನನ್ನ ಹತ್ರ ಯಾವೂ ಇಲ್ಲ. ಇದ್ದದ್ದನ್ನು ಹೇಳಿದರೂ ಕೂಡ ಅದು ನಂದಲ್ಲ, ಒಳಗಿರುವ ಭಗವಂತನದು ಅಂತ ದೇವರಿಗೆ ಅರ್ಪಣೆ ಮಾಡಬೇಕು ಅಂದಮೇಲೆ ಇಲ್ಲದ್ದಂತೂ ಎಂದೂ ಹೊಗಳಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಯಾರು ಹೊಗಳೋದನ್ನು ಕೇಳೋದ್ರೊಳಗೆ ಹೊಗಳಿಸ್ಕೊಳ್ಳೋದ್ರೊಳಗೆ ಕಾಲ ಕಳೀತಾನೆ, ಅವನಿಗೆ ಎಲ್ಲ ಕಡೆ ಇರುವ ದೇವರ ಪರಿಚಯ ಜನ್ಮ ಜನ್ಮಾಂತರಕ್ಕೂ ಆಗೋಲ್ಲ. ಹಾಗಾದರೆ ಅಮಾನಿತ್ವಂ, ತನ್ನನ್ನು ತಾನು ಶ್ಲಾಘನೆಗೆ ಒಳಪಡಿಸ್ಕೊಳ್ಬಾರ್ದು, ಇದು ಮೊದಲು. ಅದಂಬಿತ್ವಂ, ತನ್ನ ಯೋಗ್ಯತೆ ಏನಂತ ಗೊತ್ತಿದೆ, ಗೊತ್ತಿದ್ರೂ ಕೂಡ ನಾಲ್ಕು ಜನರ ಮುಂದೆ ನಾನು ಬಾರಿ ಅಂತ ಶೋ ಅಪ್ ಮಾಡಬಾರ್ದು.
ಸುಮ್ಮನೆ ತೋರಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ನಮ್ಮ ಯೋಗ್ಯತೆ ಏನು ಗೊತ್ತಿದೆಯಲ್ಲ ಅಷ್ಟೆ, ಅಷ್ಟರೊಳಗೆ ಇರಬೇಕು. ಮಹತ್ವವನ್ನು ತೋರಿಸಬಾರ್ದು. ದೊಡ್ಡವರು ಯಾರು ಬಂದಾಗ ತುಂಬ ವಿನಯ ವಿಧೇಯತೆಯಿಂದ, ನೀವೆಷ್ಟೇ ದೊಡ್ಡವರಾಗಿರ್ರಿ, ನಿಮಗಿಂತ ದೊಡ್ಡವರು ಬಂದರೆ ಅವರ ಮುಂದೆ ವಿನಯದಿಂದ ತುಂಬಿರಬೇಕು. ವಿನಯೋ ಹಿ ಭೂಷಯತಿ ಸರ್ವರಸಂ. ನಿಮ್ಮಲ್ಲೇನು ವೇದ ಇದ್ರೇನು, ಏನು ಓದಿದ್ರೇನು, ಏನು ದಾನ ಮಾಡಿ, ವಿನಯ ಇಲ್ಲ ಅಂದರೆ ಏನು ದೇವರ ಅನುಗ್ರಹ ಆಗೋಲ್ಲ ರೀ. ಬಗ್ಗುವ ಬಾಗುವವನಿಗೆ ಮಾತ್ರ ಭಗವಂತನ ಅನುಗ್ರಹ. ತಗ್ಗಿ ಬಗ್ಗಿ ನಡಿಬೇಕು, ಬೀಗಿ ನಡಿಬಾರ್ದು, ಬಾಗಿ ನಡಿಬೇಕು, ಭಗವಂತನ ಅನುಗ್ರಹ ಆಗತ್ತೆ. ಅಹಿಂಸಾ, ಕಾಯಿಕವಾಗಿ, ಮಾನಸಿಕವಾಗಿ, ವಾಚನಿಕವಾಗಿ ಇನ್ನೊಬ್ಬರಿಗೆ ನೋವಾಗದ ಹಾಗೆ ನಮ್ಮ ಜೀವನ ಶೈಲಿ ಇರಬೇಕು. ನಮ್ಮ ನಡೆಯಿಂದಾಗಲಿ ನಮ್ಮ ನುಡಿಯಿಂದಾಗಲಿ ಇನ್ನೊಬ್ಬರನ್ನ ಗೋಳೆಕೊಳ್ಬಾರ್ದು. ಕೆಲವರು ಕೈಯಲ್ಲಾಗದಿದ್ದರೂ ಬಾಯಲ್ಲಿ ಭಾರಿ ಗೋಳೆಕೋತಿರ್ತಾರೆ, ಮನಸ್ಸಿಗೆ ನೋವಾಗುವಂತೆ ಮಾತಾಡ್ತಿರ್ತಾರೆ. ಹಾಗೆ ಮಾತಾಡಬಾರ್ದು. ನಿಮ್ಮ ಮಾತು ಕೇಳಿದ್ರೆ ಕೇಳೋರ್ಗೆ ಆನಂದ ಆಗಬೇಕು, ಹಾಗಿರ್ಬೇಕಂತೆ ನಮ್ಮ ಮಾತು. ಕೆಲವರು ನಾವು ಮಾತಾಡೋಕ್ಕೆ ಶುರು ಮಾಡಿದ್ರೆ ಹೇಳ್ತಾರೆ, ನೀ ಬಾಯ್ ಬಿಡಬೇಡ, ನಂಗೆ ಹೊಟ್ಟೆ ಎಲ್ಲ ಉರಿದೋಗುತ್ತೆ, ನೀನು ನೋಡಿದ್ರೆ ಮೈ ಉರಿದೋಗುತ್ತೆ ಅಂತಾರೆ. ಹಾಗಿರಬಾರ್ದು. ನಾವು ನಮ್ಮ ಮಾತು ಕೇಳುವ ಇನ್ನೊಬ್ಬರು ಒಂದು ನಾಲ್ಕು ಮಾತು ಆಡ್ರಿ ಕೇಳೋಣ, ಹಾಗಿರ್ಬೇಕು ಮಾತಂತೆ. ಅಹಿಂಸಾ, ಅಹಿಂಸಾ ಅಂದರೆ ಕೋಲ್ ತೊಗೊಂಡು ಹೊಡಿಬಾರ್ದು ಅಂತ ತಾತ್ಪರ್ಯ ಅಲ್ಲ. ಕಾಯಿಕವಾಗಿಯೂ ದಂಡನೆ ಇರಬಾರ್ದು, ಮಾನಸಿಕವಾಗಿಯೂ ಇರಬಾರ್ದು, ವಾಚನಿಕವಾಗಿಯೂ ಇರಬಾರ್ದು. ಇದು ಅಹಿಂಸಾ. ಕ್ಷಾಂತಿ, ಕ್ಷಾಂತಿ ಅಂದರೆ ಸಹನಾ ಶಕ್ತಿ, ಸಹಿಸ್ಕೊಳ್ಬೇಕಂತ. ಎಂಥ ಕಷ್ಟ ಬಂದರೂ ಕೂಡ ಸಹನೆ ಮಾಡೋದನ್ನು ಕಲ್ತ್ರೆ ಮಾತ್ರ ದೇವರ ಪರಮಾನುಗ್ರಹಕ್ಕೆ ಪಾತ್ರನಾಗ್ತಾನೆ. ವಿದುರ ಕಷ್ಟ ಅಂಥೇಳಿ ರಾಂಗ್ ರೂಟ್ ಹಿಡ್ದಿದ್ರೆ, ದುರ್ಯೋಧನನ ಮನೆ ಸಂಬಳ ತಗೊಂಡ್ಬಿಟ್ಟಿದ್ರೆ, ವಿದುರ ದುರ್ಯೋಧನನ ಮನೆಯಲ್ಲಿ ದೊಡ್ಡ ಮಂತ್ರಿ. ಆಗಿನ ಕಾಲದಲ್ಲಿ ಯಾವುದೇ ದೇಶದಲ್ಲಿ ಏನೇ ಪ್ರಾಬ್ಲಮ್ ಬಂದರೂ ಆ ಪ್ರಾಬ್ಲಮ್ಗೆ ಪರಿಹಾರಕ್ಕೋಸ್ಕರವಾಗಿ ವಿದುರನನ್ನು ಕರೆಸ್ಕೊಂಡು ಕೇಳ್ತಿದ್ರು. ಅಷ್ಟು ದೊಡ್ಡ ರಾಜಕೀಯ ಮುತ್ಸದ್ದಿ ವಿದುರ. ಆದರೆ ದುರ್ಯೋಧನನ ಮನೆಯಲ್ಲಿ 1 ರೂಪಾಯಿ ತಗೊಳ್ಳಿಲ್ಲ ಅವನು. ಯಾವ ಕಾರಣಕ್ಕೂ ಒಂದೇ ಒಂದು ರೂಪಾಯಿ ಇಲ್ಲ. ಯಾಕೆ ತಗೊಳ್ಳಿಲ್ಲ ಅಂದರೆ, ಎಲ್ಲಿಯಾದರೂ ಅಯೋಗ್ಯರ ಸಂಪತ್ತು ಮನೆ ಸೇರಿದರೆ ಮಾಧವ ಮನೆಗೆ ಬರೋಲ್ಲ. ಕೃಷ್ಣ ಹುಡುಕೊಂಡು ಹೋದ. ಯಾಕೆ? ಇವನೊಬ್ಬ ಮಾತ್ರ ಪ್ಯೂರ್ ಇದ್ದಾನೆ, ಕ್ಲೀನ್ ಇದ್ದಾನೆ. ಇವ ಹ್ಯಾಂಡ್ ಇವನ ಮೈಂಡ್ ಎರಡು ಕ್ಲೀನ್ ಇದೆ. ನಮ್ಮದು ಮೈಂಡು ಕ್ಲೀನ್ ಇಲ್ಲ, ಹ್ಯಾಂಡು ಕ್ಲೀನ್ ಇಲ್ಲ. ಎಲ್ಲ ಟೇಬಲ್ ಕೆಳಗೆ ದುಡ್ದದ್ದೇ ವಿನ ಟೇಬಲ್ ಮೇಲೆ ದುಡ್ದದ್ದು ಇಲ್ಲೇ ಇಲ್ಲ. ಅದಕ್ಕೆ ದೇವರು ನಮ್ಮನೆಗೆಲ್ಲ ಬರೋದು ಸ್ವಲ್ಪ ಲೇಟು.
ಆರ್ಜವಂ, ಆರ್ಜವ ಅಂದರೆ ನೇರವಾದ ಮಾರ್ಗ ಇರಬೇಕಂದ್ರೆ ಟ್ರಾನ್ಸ್ಪೆರೆನ್ಸಿ ಅಂತಾರೆ ನೋಡಿ. ಒಳಗೊಂದು ಹೊರಗೊಂದು ಇರಬಾರ್ದ್ರಿ. ಈ ಸ್ವಚ್ಛವಾದ ತಿಳಿಯ ನೀರಿನ ಸರೋವರದಲ್ಲಿ ಕೆಳಗಿರುವ ಮರಳಿನ ಕಣಗಳು ಹೇಗೆ ಕಾಣುತ್ತೋ, ನಮ್ಮ ಜೀವನ ತೆರೆದ ಪುಸ್ತಕದಂತೆ, ತೆರೆದ ಕನ್ನಡಿಯಂತೆ, ಧೂಳಿಲ್ಲದ ಕನ್ನಡಿಯಂತೆ ಇರಬೇಕು. ಯಾರಾದರೂ ನಮ್ಮ ಜೀವನವನ್ನು ನೋಡುವಾಗಲೇ ಓದಬೇಕು. ಹಂಗಂದ್ರೆ ಏನರ್ಥ? ಕೆಲವ್ರದ್ದು ಮುಖ ಒಂಥರ ಇರುತ್ತೆ, ಮನಸ್ಸೊಂದಿರುತ್ತೆ, ಮೈಂಡ್ ಒಂದು ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತಾರೆ. ಕಾರ್ಯಸ್ಯೇಕಂ ವಚಸ್ಯೇಕಂ ಮನಸ್ಸೇಕಂ ದುರಾತ್ಮನಃ. ಅಯೋಗ್ಯರು ಮುಖದಲ್ಲಿ ಭಾರಿ, ಮಾತಲ್ಲಿ ಭಾರಿ, ಒಳಗೆ ಮಾತ್ರ ಕೆಟ್ಟ ಕ್ಯಾಲ್ಕುಲೇಷನ್. ಇದಿರಬಾರ್ದು, ಒಳಗೊಂದು ಹೊರಗೊಂದು ಇರಬಾರ್ದು, ಹೊರಗೇನೋ ಒಳಗದೆ, ಒಳಗೇನೋ ಹೊರಗೂ ಅದೇ. ಇದೇ ರುಜುಮಾರ್ಗ. ಮನಸ್ಸು ಮಾತು ಎಲ್ಲ ಒಂದಾಗಿರಬೇಕು. ಆಮೇಲೆ ಎಲ್ಲ ಕಡೆ ವ್ಯಾಪ್ತನಾದ ಭಗವಂತನನ್ನು ಕಾಣಬೇಕು. ಇದು ಕ್ಷೇತ್ರ ಅಂತ ಗೊತ್ತಾಗಬೇಕಾದ್ರೆ ಆಚಾರ್ಯೋಪಾಸನಂ, ಗುರುಗಳ ಸೇವೆ ಮಾಡಬೇಕು, ಜ್ಞಾನಿಗಳ ಸೇವೆ ಮಾಡಬೇಕು, ದೊಡ್ಡವರ ಪಾದಕ್ಕೆ ಬೀಳಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ದೊಡ್ಡವರು ಕಾಲಿಗೆ ಬೀಳ್ಬೇಕ್ರಿ. ಆಚಾರ್ಯ ಹುಡುಕ್ತಾ ಇದ್ದೀನಿ, ಯಾರೂ ದೊಡ್ಡವರೇ ಸಿಗ್ತಿಲ್ಲ, ಎಲ್ಲ ನನಗಿಂತೂ ಶಾರ್ಟೇ ಇದ್ದಾರೆ. ಹಾಗರ್ಥ ಅಲ್ಲ ರೀ, ನಿಮ್ಮ ತಂದೆ ತಾಯಿನೇ ನಿಮಗೆ ದೊಡ್ಡವರು. ಯಾರು ಹಿರಿಯರು ಕಾಣ್ತಾರೆ, ಜ್ಞಾನಿಗಳು ಕಾಣ್ತಾರೆ, ಅವ್ರನ್ನ ಪ್ರಶ್ನೆ ಮಾಡಿ ದೊಡ್ಡವರ ಚಿಕ್ಕವರ ನೋಡೋಕೆ ಹೋಗಬೇಡಿ. ಒಳಗಂತೂ ದೇವರಿದ್ದಾನೆ, ಮಾಡಿಬಿಡಿ ಒಂದು ನಮಸ್ಕಾರ, ನಿಮ್ಗಂಟೇನು ಹೋಯ್ತು. ತೃತೀಯ ಸ್ಕಂದ ಭಾಗವತದಲ್ಲಿ ಕಪಿಲನಾಮಕ ಪರಮಾತ್ಮ ತನ್ನ ತಾಯಿಗೆ ಹೇಳುವ ಮಾತುಗಳಲ್ಲಿ, ಅಮ್ಮ ನನ್ನ ಅನುಗ್ರಹ ಆಗಬೇಕಂದ್ರೆ ನೋಡು, ಆತ್ಮವಿತ್ ಚರಣಾರ್ಚನಂ. ಭಗವಂತ ಹೇಳಿಕೊಟ್ಟ ಉಪಾಯ ಅಮ್ಮನಿಗೆ. ಆತ್ಮವಿದರು, ಆತ್ಮ ಅಂದರೆ ಪರಮಾತ್ಮ, ವಿದರು ಅಂದರೆ ತಿಳಿದವರು. ದೇವರನ್ನು ತಿಳಿದವರ ಪಾದವನ್ನು ಗಟ್ಟಿಯಾಗಿ ಹಿಡಿಬೇಕು. ನೋಡಿ, ಮೊಸಳೆ ಆನೆ ಕಾಲು 1000 ವರ್ಷ ಹಿಡಿತಂತೆ. ಅಲ್ಲ, 1000 ವರ್ಷ ಹಿಡಿದ್ರೆ ತಿನ್ನಕ್ಕೆ ಹಿಡ್ದಿರುತ್ತೆ. ಅದು ತಿನ್ನಕ್ಕೆ ಹಿಡ್ದಿದ್ದಲ್ಲ ರೀ, ಆ ಮೊಸಳೆ ವೆಲ್ ಟ್ರೈನ್ಡ್. ಅದು ಮೊಸಳೆ ಯೋಚನೆ ಮಾಡ್ತು, ಇಷ್ಟೊಂದು ಆನೆಗಳು ನೀರೊಳಗಿದೆ, ಯಾವ ಆನೆ ಕಾಲು ಹಿಡಿದ್ರೆ ನಂಗೆ ದೇವರ ದರ್ಶನ ಆಗತ್ತೋ, ಈ ಜನ್ಮದಿಂದ ಉದ್ಧಾರ ಆಗತ್ತೋ ಅಂತ ಕಾಲುಗಳನ್ನು ಟೆಸ್ಟ್ ಮಾಡಿ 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 ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಯಾರನ್ನ ಹಿಡಿತು? ನಾವೇ ಕಂಡು ಕಂಡವ್ರ ಕಾಲು ಹಿಡಿತೀವಿ, ಸಿಕ್ಕವ್ರಿಗೆಲ್ಲ ನಮಸ್ಕಾರ ನಮಸ್ಕಾರ ಅಂತೀವಿ. ನಮಸ್ಕಾರ ಮಾಡಬೇಕಾದವ್ರು ಎದುರಿಗೆ ಬಂದರೆ ಪಕ್ಕದ ಕಡೆಯಿಂದ ಹೊರಟೋಗ್ತೀವಿ. ಮೊಸಳೆ ಎಷ್ಟು ಆನೆಗಳ ನೀರಲ್ಲಿತ್ತು, ಎಲ್ಲ ಆನೆನ ಬಿಟ್ಟು ದೇವರನ್ನು ತಿಳಿದ, ದೇವರನ್ನು ತಿಳಿದು ಸ್ತೋತ್ರ ಮಾಡುವ ಆನೆಯ ಕಾಲನ್ನೇ ಗಟ್ಟಿ ಹಿಡಿತು.
ಆತ್ಮವಿಚ್ಚರಣಾರ್ಚನಂ, ಇದೇ ಆಚಾರ್ಯೋಪಾಸನಂ. ಆಚಾರ್ಯರ ಉಪಾಸನೆ, ಸೇವಾ, ದೊಡ್ಡವರ ಸೇವಾ ಮಾಡಬೇಕಂತ. ದೊಡ್ಡವರು ಯಾರು? ಅದು ಭಾಗವತದಲ್ಲೇ ಹೇಳಿದೆ. ದೊಡ್ಡವರು ಯಾರು? ದೊಡ್ಡವರು ಅಂದರೆ ಎತ್ತರಕ್ಕೆ ದಪ್ಪಗೆ ಬೆಳ್ಳಿ ದಪ್ಪ ತುಳಸಿ ಮಣೆ ಹಾಕ್ಕೊಂಡು ಅವ್ರು ಯಾರಲ್ಲ ರೀ. ಅಲ್ಲಿ ಯಾರ್ದು ಜಾತಿ ಕುಲ ಮತ ಏನು ಹೇಳಿಲ್ಲ ರೀ. ಯಾರು ದೊಡ್ಡವರು? ಯಾರಿಗೆ ಜೀವನದಲ್ಲಿ ಎಂದೂ ಕೋಪನೇ ಬಂದಿಲ್ವೋ ಅವರು ದೊಡ್ಡವರಂತೆ. ಒಂದಂತೂ ಕನ್ಫರ್ಮ್ ಆಗತ್ತೆ, ನಾವಂತೂ ಅಲ್ಲ ಅಂತ ಗೊತ್ತಾದರೆ ಸಾಕು. ನಾವಲ್ಲ ಅಂತ ಗೊತ್ತಾದರೆ ಬೇರೆಯವರು ಯಾರು ಅಂತ ಹುಡುಕ್ಬೋದ್ರಿ. ನಮ್ಗೆ ಒಮ್ಮೊಮ್ಮೆ ಹೀಗಾಗ್ಬಿಟ್ರೆ, ನಮ್ಮನೇಲಿ ನಾನೇ ದೊಡ್ಡವರ ಆಚಾರ್ಯ, ಅವ್ನಿಗೆ ಅವನೇ ದೊಡ್ಡವನಾಗ್ಬಿಟ್ಟಿರ್ತಾನೆ, ಸೆಲ್ಫ್ ಡಿಸಿಷನ್ ತೊಗೊಂಡ್ಬಿಟ್ಟಿರ್ತಾನೆ. ಅದು ಪ್ರಯೋಜನ ಇಲ್ಲ. ದೊಡ್ಡವ್ರನ್ನ ಹುಡುಕಬೇಕು. ನಿಮ್ಮ ಇಡೀ ಜೀವನದಲ್ಲಿ ದೊಡ್ಡವರಿಗಾಗಿ ಹುಡುಕಬೇಕು. ದೊಡ್ಡವರು ಸಿಕ್ಕಿದಾಗ ಅವ್ರ ಕಾಲು ಹಿಡಿಬೇಕು. ಇದು ಒಂದು ಆಚಾರ್ಯೋಪಾಸನಂ. ಅದಕ್ಕೆ ಹಿಂದಿನ ಕಾಲದಲ್ಲಿ ದೊಡ್ಡ ದೊಡ್ಡ ರಾಜಾದಿರಾಜರು ಕೂಡ ಅಧ್ಯಯನಕ್ಕಾಗಿ, ಸೇವೆಗಾಗಿ ಕಾಡಿನ ನಡುವೆ ಮನೆ ಮಾಡಿಕೊಂಡಿರುವಂಥ ಋಷಿಗಳ ಆಶ್ರಮಕ್ಕೆ ಹೋಗಿ ಅವ್ರು ಹೇಳಿ ಹೇಳಿದ ಕೆಲಸ ಮಾಡ್ಕೊಂಡಿರ್ತಿದ್ರು. ಹಾಗೆ ಮಾಡಿದ್ರೆ ನನ್ನ ಅನುಗ್ರಹ ಅಂತ ತೋರಿಸ್ಲಿಕ್ಕೆ ಸ್ವತಃ 14 ಲೋಕದ ಒಡೆಯನಾದ ಕೃಷ್ಣ ಮನೆಯನ್ನು ಬಿಟ್ಟು ಉಜ್ಜಯಿನಿಗೆ ಹೋಗಿ ಅಲ್ಲ ಆಚಾರ ಮನೆಯಲ್ಲಿ 64 ದಿನ ಇದ್ದು ಆಚಾರ ಹೆಂಡತಿ ಹೇಳಿದ ಕೆಲಸ ಎಲ್ಲ ಮಾಡಿಕೊಂಡು ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ಬಂದ. ಕೃಷ್ಣ ಹೇಳ್ತಾನೆ, ನಾನೇ ಹೀಗೆ ಆಚಾರ ಮನೆಗೆ ಹೋಗಿ ಸೇವೆ ಮಾಡಿದ ಮೇಲೆ ನೀವು ಆಚಾರ್ಯರ ಸೇವೆ ಮಾಡದಿದ್ದರೆ, ಗುರುಗಳ ಸೇವೆ ಮಾಡದೇ ಇದ್ದರೆ, ಗುರುಗಳ ಗುಲಾಮನಾಗದೇ ಇದ್ದರೆ ನಿಮಗೆ ನನ್ನ ಅನುಗ್ರಹ, ಎಲ್ಲ ಕಡೆ ಇರುವ ನನ್ನ ಕಾಣುವ ಯೋಗ ಯೋಗ್ಯತೆ ನಿಮಗೆ ಬರೋಲ್ಲ. ಆಮೇಲೆ ಶೌಚಂ, ಇದು ಬಹಳ ಬೇಕ್ರಿ. ನಾವು ಪೂರ ಬಿಟ್ಟು ಬಿಟ್ಟಿರೋದೇ ಇದೆ, ಶೌಚನೇ ಇಲ್ಲ. ಶೌಚ ಅಂದರೆ ಶುದ್ಧಿ. ಶುದ್ಧಿ ಅಂದರೆ ಒಳ ಹೊರ ಎರಡೂ ಬಗೆಯ ಶುದ್ಧಿ ಬೇಕು. ಒಳಗೆ ಭಗವಂತನ ನಾಮಸ್ಮರಣೆಯಿಂದ ಶುದ್ಧಿ. ದೇಹದ ಒಳಗಣ ಶುದ್ಧಿ ಹೇಗೆ ಗೊತ್ತಾ? ಸದಾ ದೇವರ ಸ್ಮರಣೆ. ಅಲ್ಲ, ಮಾತಾಡುವಾಗ ಮಾತಾಡಿ, ಮಾತಾಡುವಾಗ ಮಾತಾಡಿ, ಯಾವಾಗೂ ಮಾತಾಡಬೇಡಿ. ಮಾತಾಡುವಾಗ ಮಾತಾಡಿ, ಯಾವಾಗೂ ಮಾತಾಡಬೇಡಿ. ಮಾತಾಡಬೇಕು ಅಂತಲೇ ಮಾತಾಡಬೇಡಿ. ಕೆಲವರು ಮನೆಗೆ ಬಂದಾಗಲೇ ಏನು ಬಂದ್ರಲ್ಲ ಹಾಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ, ಅದು ಬೇಡ ಅಂತಾರೆ. ಮತ್ತೇನು ಮಾಡಬೇಕು? ಮಾತು ಕಡಿಮೆ ಆಡಿ ಮಾಧವನ ಸ್ಮರಣೆ ಹೆಚ್ಚು ಮಾಡಿ. ಇನ್ನೊಬ್ಬರಿಗೆ ನೀವು ಸ್ಮರಣೆ ಮಾಡ್ತಿದ್ದೀರಿ ಅಂತೇನು ಗೊತ್ತಾಗಬೇಕಾದ್ದಿಲ್ಲ, ಮನಸ್ಸಿನೊಳಗೆ ಮಾಡಿ ಸಾಕು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ನಿಮ್ಮ ಮನಸ್ಸಿನಲ್ಲಿ ನೀವೇ ಹೇಳ್ತಾ ಇರಿ.
ಅದು ನಿಮ್ಮ ಒಳ ಮೈಯನ್ನು ಶುದ್ಧಿ ಮಾಡುವ ವಿಧಾನ. ಇದು ಅಂತಃಶುಚಿ. ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಕ್ಯಾಭ್ಯಂತರ ಶುಚಿ. ಪುಂಡರೀಕಾಕ್ಷನ ಸ್ಮರಣೆ, ಹರಿಸ್ಮರಣೆ ನಮ್ಮ ಒಳ ಬಗೆಯನ್ನು ಕ್ಲೀನ್ ಮಾಡುವಂಥದ್ದು. ಇನ್ನು ಹೊರಬಗೆ, ಹೊರಗಡೆ ಶುದ್ಧಿ, ಅದು ಸತ್ಕರ್ಮಾಚರಣೆ ಮಾಡಿ, ಭಗವಂತನಿಗೆ ಪ್ರೀತಿಕಾರಕವಾದ ಕರ್ಮಗಳನ್ನು ಮಾಡಿ, ಜನ ಮತ್ತು ಜನಾರ್ದನ ದೇವರು ಮೆಚ್ಚುವಂಥ ಕರ್ಮವನ್ನು ಮಾಡಿ, ದೇವರು ಮೆಚ್ಚಲಿ. ನಮ್ಮ ಪ್ರಾಬ್ಲಮ್ ಏನು ಗೊತ್ತಾ? ನಾವು ಎಲ್ಲ ಪ್ರೋಗ್ರಾಮು ಜನ ಮೆಚ್ಚಲಿ ಅಂತ ಮಾಡ್ತೀವೇ ವಿನಃ ದೇವರು ಮೆಚ್ಚಲಿ ಅಂತ ಮಾಡಲ್ಲ. ನೀವು ಜನರನ್ನು ಮೆಚ್ಚಿಸ್ಲಿಕ್ಕೆ ಆಗೋದೇ ಇಲ್ಲ ರೀ. ಹರಿಯೇ ನಿನ್ನ ಮೆಚ್ಚಿಸಬಹುದು, ನರರ ಮೆಚ್ಚಿಸಬಹುದೇ? ಮನುಷ್ಯರನ್ನು ಮೆಚ್ಚಿಸ್ಲಿಕ್ಕೆ ಸಾಧ್ಯನಾ? ನಿಮ್ಮನೆಗೆ ಯಾರಾದರೂ ಬರ್ತಾರೆ ಅತಿಥಿಗಳು, ಅವ್ರ ಕೈಗೆ ಬಿಸಿ ಬಿಸಿ ಲೋಟ ಕೊಡಿ ಕುಡಿಲಿಕ್ಕೆ, ಕೊಟ್ಟು ಸುಮ್ಮನೆ ಬಂದ್ಬಿಡಿ ಅಷ್ಟೇ. ಹೇಗಿದೆ ಅಂತ ಮಾತ್ರ ಕೇಳಬೇಡಿ. ಕೇಳಿದ್ರೆ ಏನಾದರೂ ಒಂದು ಹೇಳೇ ಹೇಳ್ತಾರೆ. ಯಾಕೆಂದರೆ ಅವರು ಒಳ್ಳೆಯವರೇ, ಅವ್ರ ನಾಲ್ಗೆ ಒಳ್ಳೆಯದಲ್ಲ. ಜನ ಏನು ಮಾಡಿದ್ರೂ ಚೆನ್ನಾಗಿದೆ ಅಂತ ಅನ್ನಲ್ಲ, ಅವ್ರಿಗೆ ಮೆಚ್ಚುಗೆ ಸಿಗೋದೇ ಇಲ್ಲ. ನಿಮ್ಮದೇ ತಪ್ಪು. ಜನ ಮೆಚ್ಚಲಿ ಅಂತ ಪ್ರೋಗ್ರಾಮ್ ಮಾಡ್ತೀರಲ್ಲ, ಅದೇ ತಪ್ಪು. ದೇವರ ಮೆಚ್ಚಲಿ ಅಂತ ಮಾಡಬೇಕು. ಯಾರು ತಾನು ಮಾಡುವ ಎಲ್ಲ ಕರ್ಮಗಳು ಭಗವಂತ ಪ್ರೀತನಾಗಲಿ ಅನ್ನುವ ಒಂದೇ ಭಾವನೆಯಿಂದ ಮಾಡ್ತಾನೆ, ಅವನ ಆ ಕರ್ಮಗಳೇ ಅವನ ಹೊರ ಬಗೆಯನ್ನು ಶುಚಿರ್ಭೂತವನ್ನಾಗಿ ಮಾಡುತ್ತೆ. ಸ್ಥೈರ್ಯಂ, ಸ್ಥೈರ್ಯ ಅಂದರೆ ಹಿಡಿದ ಮಾರ್ಗದಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು ನಾವು. ಎಷ್ಟು ಕಷ್ಟ ಬಂದರೂ ಕೂಡ ನಾವು ನಂಬಿದ ಧ್ಯೇಯಗಳಿಗೆ ಹೊರಗೆ ಬರಬಾರ್ದು. ಕೆಲವರು ಏಕಾದಶಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಯಾರೋ ನಾಲ್ಕು ಜನ ಏನೋ ಹೇಳಿಬಿಡ್ತಾರೆ, ಅಯ್ಯೋ ನಿಮ್ಗೆ ಶುಗರ್ ಇದೆ ಸುಮ್ಮನೆ ಯಾಕೆ ಮಾಡೋಕ್ಕೆ ಹೋಗ್ತೀರಿ, ಬೇಡ ಬಿಡಿ ಅಂದ ತಕ್ಷಣ ಹೌದಾ ಅಷ್ಟೇ ಅಂತೀರ ಅಂತ ಬಿಟ್ಟೇ ಬಿಡೋದು. ಹಾಗೆಲ್ಲ ಮಾಡಬಾರ್ದು. ಏನಾರು ಒಂದು ನಂಬಿ ಮಾಡುವಾಗ ದೇವರಿದ್ದಾನೆ, ಅವನು ನೋಡ್ಕೊಳ್ತಾನೆ, ನಮ್ಗೆ ಈ ಒಂದು ಛಲ ಬೇಕು, ಧೈರ್ಯ ಬೇಕು, ಸ್ಥೈರ್ಯ ಬೇಕು. ಯಾವತ್ತೂ ಭಯದಿಂದ ಧರ್ಮವನ್ನು ಬಿಡಕ್ಕೆ ಹೋಗಬಾರ್ದು. ತಾನು ನಂಬಿದ ಧರ್ಮದಲ್ಲಿ ಸ್ಥಿರವಾದ ಬುದ್ಧಿ ಇದೆಯಲ್ಲ, ಅದಕ್ಕೆ ಸ್ಥೈರ್ಯ. ಎಷ್ಟು ಕಷ್ಟ ಬಂದರೂ ವಿಷ್ಣು ಭಜಕರ ಸಂಘ ಇರಬೇಕು. ಹರಿದಾಸರ ಸಂಘ ಪರಮಜ್ಞಾನಿಗಳ ದಯ ಸಂಪಾದಿಸಬೇಕು, ಇರಬೇಕು ಹರಿದಾಸರ ಸಂಘ.